ದೇವ್ರೆ, ಆಟ ಮಾಡ್ಬಿಟ್ಟು ಬಂದ್ಬಿಟ್ಟೆ, ಸಾಹುಕಾರ ದುಡ್ಡು ಹೆಂಗಪ್ಪ ತೀರಿಸೋದು? ನಮಸ್ಕಾರ ಅಣ್ಣ, ನಮಸ್ಕಾರ ಅಣ್ಣ, ಅಣ್ಣ ನಮಸ್ಕಾರ ಅಣ್ಣ. ಅಯ್ಯೋ ನಮಸ್ಕಾರಕ್ಕೆ ಪ್ರತಿ ನಮಸ್ಕಾರನೇ ಸಂಸ್ಕಾರ. ಅಣ್ಣ ನಮಸ್ಕಾರ.
ಯೋ ಏನೇ?
ಅಯ್ಯೋ ಅಣ್ಣ, ಯಾವ್ದೋ ವ್ಯಾಜ್ಯ ಮಾಡ್ಕೊಂಡು ಊರ್ ಬಿಟ್ಬಿಟ್ಟು ಬಂದ್ಬಿಟ್ಟೆ ಅಣ್ಣ. ಗೌಡನ್ ಸಾಲ ತೀರಿಸ್ಬೇಕಾಗಿದೆ ಅಣ್ಣ. ನನಗ್ ಬೇಕಾಗಿರೋದು ಎರಡ್ ಎಕರೆ ಜಮೀನು, ಮತ್ತಿದ್ದೊಂದ್ ಬಾವಿ. ಸರ್ಕಾರದವ್ರು ಕರೆಂಟ್ ಕೊಟ್ರೆ ಮೋಟ್ರಲ್ಲಿ ಹೊಡಿತೀನಿ ಅಣ್ಣ, ಇಲ್ಲ ಕೈನಲ್ಲಿ ಹೊಡಿತೀನಿ ಅಣ್ಣ. ಅಣ್ಣ ಹೆಂಗಾರು ದುಡ್ಡು ಮಾಡೋದ ಹೇಳ್ಕೊಳ್ಳೋಣ ಅಣ್ಣ. ಅಣ್ಣ ಅಣ್ಣ ಹೇಳ್ಕೊಳ್ಳೋಣ.
ಯೋ ತಲೆ ತಿನ್ಬೇಡಯ್ಯ, ಹೋಗೆ ಆ ಕಡೆ.
ಅಯ್ಯೋ ಅಣ್ಣ ಹಂಗ ಅನ್ಬೇಡ ಅಣ್ಣ. ಅಣ್ಣ ಹೇಳಿ ಅಣ್ಣ. ಅಣ್ಣ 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 ಹೆಂಗಣ್ಣ?
ಏಯ್, ದುಡ್ಡು ಮಾಡ್ಬೇಕಾ?
ಹ್ಮ್ ಹೌದಾ?
ನಾವು ಮಾಡ್ತೀವಿ, ನಿಂತ್ಕೊಂಡು ನೋಡ್ತಾ ಇರೋ. ಬರೋ.
ಅದ್ ಹೆಂಗ್ ಮಾಡ್ತಾರೆ? ಆ ಅಲ್ಗೆ ಮಳೆ ದಬಾಯಿಸಿ ಸರ್ರಂತ ಬಿಡ್ತಾವ್ರಲ್ಲ. ಇದು ನಮ್ಮೂರ್ ಟೆಂಟ್ ಅಲ್ಲಿ ಯಾವ್ದೋ ಸಿನಿಮಾದಲ್ಲಿ ನೋಡ್ದಂಗೈತಲ್ಲ. ಏನೇ ಅದು ಕಾಸ್ ಮಾಡೋದ್ ನೋಡು ಅಂತ ಅನ್ಬಿಟ್ಟು ಈ ಜನ ಬಾಗ್ಲ ಹಾಕೊಂಡು ಡಮಾಲ್ ಡಿಮಿನ್ ಅಂತ ಪಟಾಕಿ ಹಾರಿಸ್ತಾವ್ರೆ, ಮಕ್ಳಾಟ ಆಡ್ತಾವ್ರ.
ಕಬಡ್ಡಿ ಕಬಡ್ಡಿ, ಬ್ಯಾಂಕ್ ದರೋಡೆ ಮಾಡ್ತಾ ಇದ್ದಾರೆ, ಯಾರಾದ್ರೂ ಬಂದು ಕಾಪಾಡ್ರಪ್ಪ.
ಬ್ಯಾಂಕು ದುಡ್ಡು ಇದೇನೋ ಹೆಂಗಿಡ್ಕೊಂಡು ಎತ್ತಾವ್ರೆ? ಏಯ್ ಅಲ್ಲಣ್ಣ, ಹಣ ಮಾಡೋದ್ ಹೇಳ್ಕೊಡ್ತೀನಿ ಅನ್ಬಿಟ್ಟು ದರೋಡೆ ಮಾಡ್ತಾ ಇದ್ದೀರಲ್ಲ, ನ್ಯಾಯನ ಧರ್ಮನ?
ನ್ಯಾಯ ಧರ್ಮ ನಮ್ಮ ಹತ್ರ.
ನನ್ನ ಭಾಗ ದೇವ್ರು ಕಣಪ್ಪ ನೀನು. ಸರಿಯಾದ ಸಮಯಕ್ಕೆ ದೇವರಾಗಿ ಬಂದು ಬ್ಯಾಂಕ್ನ ಹಣ ಉಳಿಸಿ ನನ್ನ ಮಾನ ಪ್ರಾಣ ಕಾಪಾಡ್ದೆ ಕಣಪ್ಪ.
ಅನ್ಯಾಯನ ಕಂಡು ಸುಮ್ಮನೆ ಇರೋ ಜಾಯಮಾನ ಅಲ್ಲ ನಮ್ದು.
ಎಂಥ ಒಳ್ಳೆ ಮನ್ಸಪ್ಪ ನಿಮ್ದು. ನೀವು ಮಾಡಿರೋ ಉಪಕಾರಕ್ಕೆ ನಂದೊಂದು ಚಿಕ್ಕ ಕಾಣಿಕೆ ತಗೊಳಪ್ಪ.
ಮನುಷ್ಯ ಮನುಷ್ಯನ ಸಹಾಯ ಮಾಡೋ ಧರ್ಮ. ದಯವಿಟ್ಟು ನನ್ನ ದುಡ್ಡಲ್ಲಿ ಅಳಿಬೇಡಿ.
ನೀವೇನ್ ಮಾಡ್ಕೊಂಡಿದ್ದೀರಾ?
ಕೆಲಸ ಹುಡ್ಕೊಂಡು ಈ ಪಟ್ಟಣಕ್ಕೆ ಬಂದೆ, ನನ್ಗೆಲ್ಲೂ ಕೆಲಸ ಸಿಗ್ಲಿಲ್ಲ. ನಿಮ್ಗೆ ಅಷ್ಟೊಂದು ಕನಿಕರ ಇದ್ರೆ ನನ್ಗೊಂದು ಕೆಲಸ ಕೊಡಿಸಿ ಪುಣ್ಯ ಕಟ್ಕೊಳ್ಳಿ.
ಹೌದಾ? ಆ ನಾಳೆ ಈ ಅಡ್ರೆಸ್ ಬನ್ನಿ, ಯಾವ್ದಾದ್ರೂ ಒಂದು ಒಳ್ಳೆ ಕೆಲಸ ಕೊಡಿಸ್ತೀನಿ.
ಆ ಮಹದುಪಕಾರ ಆಯ್ತು, ಬರ್ತೀನಿ ಕಣಣ್ಣ.
ಆಯ್ತು ಆಯ್ತು.
ದಾರಿ ಬಿಡಮ್ಮ.
ನನ್ನ ಅಕೌಂಟ್
ನಮಸ್ಕಾರ ಅಣ್ಣ.
ಓ ವೀರಣ್ಣ, ಹಾ ಬನ್ನಿ ಬನ್ನಿ, ನಡೀರಿ. ಬನ್ನಿ ಮಿಸ್ಟರ್ ವೀರಣ್ಣ, ಕೂತ್ಕೊಳ್ಳಿ. ಕಾಫಿ ಟೀ ಏನಾದರೂ ಕುಡಿತೀರಾ?
ಇಲ್ಲ ಅದೆಲ್ಲ ಏನು ಬೇಡಿ, ಅವತ್ ಕೆಲಸ ಕೊಡಿಸ್ತೀನಿ ಅಂತ ಹೇಳಿದ್ರಲ್ಲ, ಕೊಡಿಸ್ಬಿಡಿ.
ಓಹೋ, ಆ you don't worry. ಈ ಅಡ್ರೆಸ್ಗೆ ಹೋಗಿ ನಾನೆಲ್ಲ ಮಾತಾಡಿದ್ದೀನಿ, ಅವ್ರ ಖಂಡಿತ ನಿಮಗೆ ಕೆಲಸ ಕೊಡ್ತಾರೆ.
ಮಾದುಪಕಾರ ಆಯ್ತು, ಬರ್ತೀರಣ್ಣ. ಅಯ್ಯೋ, ಓ ಅವಳು, ಬರ್ತೀನಿ.
ಸರಿಯಪ್ಪ.
ಏನ್ರಿ ಏನ್ ತಿಳ್ಕೊಂಡಿದ್ದೀರಾ ನನ್ನ? ನಾನು ಮಾತಾಡ್ತಿದ್ರು ನನಗ್ ಮರ್ಯಾದೆ ಕೊಡ್ದೆ ಆ ಬೆಗ್ಗರಿಗೆ ಮರ್ಯಾದೆ ಕೊಡ್ತಿದ್ದೀರಲ್ಲ. ನಾನು ಕೋಟ್ಯಾಧಿಪತಿ ಮಗಳು, ನಾನು ಮನಸ್ಸು ಮಾಡಿದ್ರೆ ನಿಮ್ಮನ್ನ.
Shut up. ನಿಮ್ಮ ಹಣ ನಿಮ್ಮ ಅಧಿಕಾರನ ನಿಮ್ಮ ಮನೇಲಿ ಇಟ್ಕೊಳ್ಳಿ. ಅವ್ರನ್ನ ಯಾರು ಅಂತ ತಿಳ್ಕೊಂಡಿದ್ದೀರಾ? ನನ್ನ ಪ್ರಾಣ ಲಕ್ಷಾಂತರ ರೂಪಾಯಿ ಹಣ ಉಳಿಸ್ತ ಪುಣ್ಯಾತ್ಮ. ದುಡ್ಡಿಗೆ ಆಸೆ ಪಡೋನಲ್ಲ. ಇಂಥವ್ರಿಗೆ ಕಾಲದಲ್ಲಿ ಸಿಗೋದು ಬಹಳ ಕಷ್ಟ. ಅಂಥವ್ರ ಬಗ್ಗೆ.
ಹಣ್ಣು ಪಣ್ಣು ಇಕ್ಕವ್ರೆ, ಟ್ಯಾಪ್ಕೊಂಬಿಡೋಣ. ಬೇಡ, ತಪ್ಪು ತಿಳ್ಕೊಂಬಿಟ್ಟಾರು. ಓಹ್, ಏನ್ ಮೆತ್ತಗ್ ಮಾಡ್ಬಿಟ್ಟವ್ರೆ. ಆನೆ ಒಂಟೆ ಎಲ್ಲ ಹಾಕ್ಬಿಟ್ಟಾರೆ. ಜಿಂಕೆ ಜಿಂಕೆ ಜೋಡಿ, ಆನೆ ಆನೆ ಜೋಡಿ. ಅವಳೇನಾದ್ರೂ ಹೂ ಅನ್ಬಿಟ್ರೆ ನಾನು ಅವಳು ಜೋಡಿ.
ಏ ಮ್ಯಾನ್, ಏನ್ ಮಾಡ್ತಾ ಇದೀಯಾ ಇಲ್ಲಿ?
ಏನು ಇಲ್ಲ, ಆಯ್ಕೊಂತಿನವನ್ಗೆ ಐಶ್ವರ್ಯ ಸಿಕ್ತಂಗ ಆಗ್ಬಿಟ್ಟೈತೆ. ಅದು ಕನ್ನಡಿ ಒಳಗೆ ನಿಜ ಆಗೋಗ್ಬಿಟ್ರೆ ಹೆಂಗಿರ್ತೈತೆ ಯೋಚನೆ ಮಾಡ್ತಿದ್ದೆ.
ನೀನ್ ಯಾರು ಒಳಗ್ ಬರಕ್ ಹೇಳಿದ್ದು?
ನಿಮ್ಮ ಅತ್ತಿಗೆಮ್ಮ ಅವರು ಮೋನಿಸಿನ ಸೋಬನ ಒಳಗಡೆ ಕಳಿಸ್ತೀನಿ, ಕಷ್ಟ ಸುಖ ಮಾತಾಡ್ಕೊಳ್ಳಿ ಅಂದ್ರು, ಅದಕ್ಕೆ ಬಂದೆ.
ಇದೆಲ್ಲ ನಾಟಕ ಅಂತ ನಿನಗ್ ಗೊತ್ತು ತಾನೆ?
ಗೊತ್ತು,
ಗೊತ್ತಿದ್ದು ಇಲ್ಲಿ ಯಾಕೆ ಬಂದಿದ್ಯಾ?
ಈ ಸೆಟಪ್ ಎಲ್ಲ ನೋಡ್ಬಿಟ್ಟು ನೀನ್ ತಲೆ ಕೆಡಿಸ್ಕೊಂಡ್ಬಿಟ್ಟು ಬಾ ಅನ್ಬಿಟ್ರೆ ಸುರು ಹಚ್ಕೊಂಡ್ಬಿಡಲ್ಲ ಅಂತ.
Shut up and get out.
ಅಯ್ಯೋ, ಹೋಗ್ದೆ ಇಲ್ಲೇ ಮಳೆ ಹೊಡೆಸ್ಕೊಂಡಿದ್ದಾರೆ. ಅಕಸ್ಮಾತ್ ನಾನು ಆಚೆ ಹೋದೆ ಅನ್ಕೋ, ನಿಮ್ಮ ಅಣ್ಣ ಅತ್ತಿಗೆ ನನ್ನ ಮೇಲೆ ಅನುಮಾನ ಬರೋದಿಲ್ವೇ? ಅದಕ್ಕೆ ನೀವು ಒಂದ್ ಕೆಲಸ ಮಾಡು, ಹೂ ಅನ್ಬಿಡು, ಸೋಮ್ಕೆ ನಿನ್ ಪಕ್ಕದಲ್ಲಿ ಮಗ ಮನಿಕೊಂಡು ಮನಿಕೋತೀನಿ.
ನೀನ್ ನನ್ ಪಕ್ಕದಲ್ಲಿ ಮಲ್ಕೊಂಡ್ರೆ ಅಷ್ಟೇ.
ಹ್ಮ್, ನೋಡ್ದಾ, ನಿನ್ ಮೇಲೆ ನಿನಗೆ ನಂಬಿಕೆ ಇಲ್ಲ. ಸರಿ ಬಿಡು, ಹೋಯ್ತೀನಿ. ಅದ್ ಸರಿ, ಈ ಹಣ್ಣು ಹಂಪಲು ರಾತ್ರಿ ಎಲ್ಲ ನೀನ್ ಒಬ್ಳೇ ಮೆದುಕ್ತ್ಯಾ? ನನಗೂ ಸ್ವಲ್ಪ ಕೊಡು, ತಿನ್ಕೊಂಡೋಯ್ತೀನಿ.
ಓಕೆ ಓಕೆ, ತಗೋ ತಗೋ.
ತಾತ ಹೆಂಗೆ?
First you get out.
ಅಯ್ಯೋ, ಹಿಂಗೆ ಹೂ ಅನ್ಬಿಟ್ಟಿದ್ರೆ ಹೆಂಗಿರೋದೋ ಏನು. ಆ ನಾರಾಯಣ,
ಇದೇನಣ್ಣ ಸ್ವಿಮ್ಮಿಂಗ್ ಪೂಲ್ ಇಂದ ಈ ಅವತಾರದಲ್ಲಿ ಎದ್ದೇಳ್ತಾ ಇದೆಯಾ?
ಏನಿಲ್ಲ, ಬೆಳಗ್ಗೆ ಎದ್ದು ಕೆರೆ ಹುಡುಕ್ತೆ, ಕಾಣ್ಲಿಲ್ಲ. ಇಲ್ಲಿ ಗಿಡ ಪಡ ಚೆನ್ನಾಗಿತ್ತು, ಪ್ರಕೃತಿ ಮುಗಿಸ್ಕೊಂಡು ತಳ್ಕೊಂಡು ಹೋಯ್ತಾ ಇದ್ದೀನಣ್ಣ.
ನಮ್ ಮೇಡಮ್ ಸ್ನಾನ ಮಾಡೋ ಜಾಗದಲ್ಲಿ ಈ ಕೆಲಸ ಮಾಡ್ತಾ ಇದೀಯಾ?
ಅದ್ರಲ್ಲೇನೆ ತಪ್ಪ ತಪ್ಪು. ಹಳ್ಳಿ ಕಡೆ ಕೆರೆ ಒಳಗಡೆ ಬಟ್ಟೆ ಗಿಟ್ಟೆ ಸೆಣಿತಾರೆ, ಎಮ್ಮೆ ಗಿಮ್ಮೆ ತೀಗ್ತಾರೆ, ಆ ಇಂದ ಆಹಾರ ಮಾಡೋದಿಲ್ವೇ, ಅದಕ್ಕೆ ತೊಳ್ಕೊಂಡೆ.
ಅಯ್ಯೋ ಮೇಡಮ್, ಅಯ್ಯಯ್ಯೋ.
Madam madam madam.
ಯಾಕೆ ಯಾಕೆ ಹಾಗೆ ಇರ್ಸ್ಕೊತಿದ್ಯಾ?
ಶಿವನೇ ಶಂಭುಲಿಂಗ ನಾರಾಯಣ ಗೋವಿಂದ.
ಅಣ್ಣ, ನಿಮ್ಮೂರ್ ಯಾವ್ದಣ್ಣ?
J M S.
J M S ಅದೆಲ್ಲಿ ಬರ್ತದೆ?
ಅದು ಅಲ್ಲೇ ಇರತ್ತೆ, ಬರೋದಿಲ್ಲ.
ಅದ್ ಬರೋದ್ ಬೇಡ. ಜೆ ಎಂ ಎಸ್ ಯಾವ ಕಡೆ ಬರ್ತದಣ್ಣ?
ಅದು ಜರ್ಮನಿಯ ರೈಲ್ ಇಳಿದಿದ ತಕ್ಷಣ ಜಟ್ಕಾ ಗಾಡಿ ಹತ್ತಿ ಸ್ವಲ್ಪ ಮುಂದೆ ಹೋದ್ರೆ ಕುಣಿಗಲ್ಸ್, ಅದನ್ನ ಸ್ವಲ್ಪ ಮುಂದೆ ಹೋದ ಅಂದ್ರೆ ಎಡಬ್ಯೂರ್ಸ್, ಅಲ್ಲಿಂದ ಬಲಗಡೆ ಹೋಗಿ ಎಡಗಡೆ ತಿರ್ಕೊಂಡ್ರೆ ಒಂದು ತಿಪ್ಪೆ ಗುಂಡಿರುತ್ತೆ, ಅದನ್ನ ದಾಟಿದ ತಕ್ಷಣ ಜೆ ಎಂ ಎಸ್.
ಹಂಗಾದ್ರೆ ನೀವು ಜರ್ಮನಿ ಕಡೆಯವರ?
ಇನ್ನೇ ನಿನ್ನಂಗ್ ಜಂಗಲ್ ಕಡೆಯವನ
ಹಂಗಾದ್ರೆ ಈ ಜೆ ಎಂ ಎಸ್ ಅಂದ್ರೆ ಏನರ್ಥ ಅಣ್ಣ?
ಜಡಾಯಿಸ್ ಮೈಸಂದ್ರಾಸ್.
ಈ ಹೆಸರನ್ನ ಎಲ್ಲೋ ತುಮಕೂರ್ ಕಡೆ ಜಡೆ ಮಾಯಸಂದ್ರ ಅಂತ ಕೇಳ್ದಂಗ ಅನುಮಾನ ಬರ್ತಾ ಇದೆಯಲ್ಲ, ಯಾವ ಕಡೆ ಹೊಡಿತಾ ಇದೀಯಾ?
ನನ್ನ ಪಕ್ಕದಲ್ಲಿ ನಿಂತ್ಕೊಂಡು ಯಾರಾದ್ರೂ ಅನುಮಾನ ಅಂದ್ರೆ ಪಟಾರ್ ಅಂತ ಹೊಡೆಯೋದೇ ನನ್ನ ವೀಕ್ನೆಸ್.
ಜರ್ಮನಿಲಿ ನೀನ್ ಏನ್ ಕೆಲ್ಸ ಮಾಡ್ತಾ ಇದ್ದಣ್ಣ? ಸಿಕ್ಕಾಕೊಂಬಿಟ್ಟ. ಜರ್ಮನಿಲಿ ಕುರಿ ಕಾಯೋನು ಟ್ರರ್ ಬ್ಯಾ ಅಂತನಾ? ಹ್ಮ್
ನಿಮ್ ಊರಲ್ಲಿ ಕುರಿ ಹೆಂಗ್ ಹೋಗ್ತದೆ?
ಬ್ಯಾ ಅಂತದೆ,
ಅದನ್ನೇ ತಗೊಂಡೋಗಿ ಅಮೆರಿಕಲ್ಲೋ ಜರ್ಮನಲ್ಲೋ ಬಿಟ್ರೆ ಹೆಂಗ್ ಹೋಗ್ತದೆ?
ಬ್ಯಾ ಬ್ಯಾ ಅಂತದೆ.
ಹಂಗೆ ಕುರಿ ಕಾಯವನ್ನ ದೇಶದಲ್ಲಿ ಎಲ್ಲೇ ಕರ್ಕೊಂಡೋಗ್ಬಿಟ್ರು ಟ್ರರ್ ಬ್ಯಾ ಅಂತಾನೆ ಅನ್ನೋದು.
ನನ್ಗೆ ಯಾಕೋ ನಿನ್ನ ವಿಷಯದಲ್ಲಿ ಅನುಮಾನ ಕಣಣ್ಣ.
ಮಲ್ಡ್ರ್ ಮಾಡಾಕ್ ಬಿಡ್ತೀನಿ.
ಇದೇನಮ್ಮ ಒಬ್ಳೇ ಬರ್ತಾ ಇದ್ದಿ? ಎಲ್ಲಿ ನಿಮ್ಮ ಯಜಮಾನ್ರು?
ನಮ್ಮ ಯಜಮಾನ್ರ ಯಾರವರು?
ನಿನ್ ಗಂಡಮ್ಮ.
ಓ, ಅವ್ರೇನ್ ಕಿಡ್ಡ ಇಲ್ಲಿ ಇಟ್ಕೊಂಡ್ ಬರೋಕೆ?
ಗುಡ್ ಬೆಳಿಗ್ಗೆ ಅಣ್ಣ, ಗುಡ್ ಬೆಳಿಗ್ಗೆ ಅಮ್ಮ, ಗುಡ್ ಬೆಳಿಗ್ಗೆ ಯಜಮಾನಮ್ಮ.
ನೀವೇನ್ ಹೇಳ್ತಿದ್ದೀರಿ ನನ್ಗೆ ಅರ್ಥ ಆಗ್ತಾ ಇಲ್ಲ.
ಸರ್, ನಾವ್ ಇವನ್ ಮಾತನ್ನ ನಡವಳಿಕೆನ ಅರ್ಥ ಮಾಡ್ಕೊಳ್ಳೋಷ್ಟ್ರಲ್ಲಿ ಅರ್ಧ ಹುಚ್ಚರೇ ಬಿಟ್ಟಿರ್ತೀವಿ.
ನೀವು ಗಲಿಬಿಲಿ ಆಗ್ಬೇಡಿ. ನಾನು ಆರು ತಿಂಗಳು ಜರ್ಮನಿಲಿ, ಆರು ತಿಂಗಳು ಜೋಗ್ಪಾಳ್ಯದಲ್ಲಿ ಇರ್ತೀನಲ್ಲ, ಅದಕ್ಕೆ ಇಂಗ್ಲೀಷು ಕನ್ನಡನ ಮಿಕ್ಸ್ ಮಾಡಿ ಮಾತಾಡ್ಬಿಡ್ತೀನಿ. ಗುಡ್ ಬೆಳಿಗ್ಗೆ ಅಂದ್ರೆ ಗುಡ್ ಮಾರ್ನಿಂಗ್ ಅಂತ.
ಓ,
ಅಂದಂಗೆ ನಿಮ್ಮ ಮನೇಲಿ ತಿಂಡಿನ ಬಿಟ್ರೆ ಬ್ಲ್ಯಾಕ್ ಗುಂಡು, ಬಸ್ ಸಾಂಬಾರು, ರೈಸ್ ಜ್ಯೂಸು ಸಿಗೋದಿಲ್ವೇ?
ಬ್ಲ್ಯಾಕ್ ಗುಂಡು ರೈಸ್ ಜ್ಯೂಸು ಹಾಗಂದ್ರೇನು?
ಅದೆಲ್ಲೋ ಜರ್ಮನಿ ತಿಂಡಿ ಇರ್ಬೇಕು.
ಅಲ್ಲ ಅಲ್ಲ, ಬ್ಲ್ಯಾಕ್ ಗುಂಡು ಅಂದ್ರೆ ರಾಗಿ ಮುದ್ದೆ, ಬಸ್ ಸಾಂಬಾರು ಅಂದ್ರೆ ಬಸ್ಸಾರು, ರೈಸ್ ಜ್ಯೂಸು ಅಂದ್ರೆ ಅನ್ನದ ಗಂಜಿ ಅಂತ.
ನಿಮ್ ಮಾತುಕತೆನೇ ವಿಚಿತ್ರವಾಗಿದೆಯಲ್ಲ.
ನಿಮ್ಗೂ ಹಂಗೆ ಅನ್ನಿಸ್ತಾ? ನನಗೂ ಹಂಗೆ ಅನ್ನಿಸ್ತು.
ಅಂದಾಗೆ ನೀವೇನ್ ಬಿಸ್ನೆಸ್ ಮಾಡ್ತೀರಾ?
ಬೇ
ಏನ್ ಹೇಳ್ತಾ ಇದ್ದೀರಾ?
ಅದು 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 ಕುರಿಗಳನ್ನ ಇವರು ಫಾರಿನ್ಗೆ ಎಕ್ಸ್ಪೋರ್ಟ್ ಮಾಡ್ತಾರೆ.
ಓ,
ನೀವ್ ಯಾಕೆ ಯಾವಾಗ್ಲೂ ಇವ್ರ ಮೇಲೆ ಡೌಟ್ ಪಡ್ತೀರಾ? Come on come on, let's go, come on.
ಆ ನಡಿ ನಡಿ ನಡಿ, ನೀವು ಪಾರ್ಟ್ನರ್ ಆಗ್ತೀರಾ?
ಟೂರ್ ಬ್ಯಾಗ ಟೂರ್ ಬ್ಯಾ.
ಬೇ.
ಏನ್ ಜನನಯ್ಯ, ಕ್ಯಾಮೆನೇ ಮಾಡಲ್ಲ, ತಿಂತಾರೆ ಉಣ್ತಾರೆ, ಕಾಲ್ ಕಿಸ್ಕೊಂಡ್ ಮನಿಕೊಂತಾರೆ. ಇದೊಂದು ಬದುಕ. ಕತೆ ಬಾ. ಓ ಗೊಂಬೆ ಯಾಮಾರ್ಬಿಟ್ಟಿದೆ.
ಈ ನಾರಿ ಜಾಗ ಮಡಿಕೊಂಡವ್ರಲ್ಲ, ನನ್ನಂತವನ್ ಕೈಗೆ ಏನಾದ್ರು ಸಿಕ್ಬಿಟ್ಟಿದ್ರೆ ಈ ಕಡೆ ಭತ್ತ ಬೆಳೀತಿದೆ, ಈ ಕಡೆ ರಾಗಿ ಬೆಳೀತಿದೆ, ಈ ಕಡೆ ಜೋಳ ಬೆಳೀತಿದೆ, ಹಿಂಗೆ ಸಣ್ಣ ಪುಟ್ಟ ಹೀರೆಕಾಯಿ ಸ್ವಾರೆಕಾಯಿ ಬೆಳ್ಕೊಂತಿದ್ದೆ. ನೀರ್ಗಂತೂ ಬರ ಇಲ್ಲ, ಎರ್ರ ಬೀರಿ ನೀರ್ನ ತೊಟ್ಟಿಲ್ ತುಂಬಿಕವ್ರೆ ಪರದೇಶಿ ನನ್ ಮಕ್ಕಳು. ಎಲ್ಲದಕ್ಕೂ ಕೇಳ್ಕೊಂಡ್ ಬರ್ಬೇಕು. ಮಣ್ಣಿನ ಮಗ.
Good morning sir.
ಆ, ಜಾಸ್ತಿ ಆಯ್ತು, ಜಾಡ್ಸ್ ಹೊದ್ಬಿಡ್ತೀನಿ.
ಯಾಕೆ ಸರ್?
ನೀನ್ ಹಳ್ಳಿ ಅಂತಾನೆ?
ಹೌದು.
ಹಳ್ಳಿಯವ್ರ ತರ ನಮಸ್ಕಾರ ಕಣಣ ಅನ್ನೋದು ಹೆಂಗೈತೆ, ಈ ಕಿತ್ತೋದ್ರ ತರ ಗುಡ್ ಮಾರ್ನಿಂಗ್ ಅನ್ನೋದು ಹೆಂಗೈತೆ?
ಅಂದಂಗೆ ನೀವು?
ನಾನು ಒಂದ್ ನಿಮಿಷ.
ಹ್ಞೂ.
ಸರಕ್.
ಆ ಇದೇನು ಪ್ಯಾಂಟ್ ಎಲ್ಲ ಕಳಿಸ್ತವ್ರೆ?
ಸೈ ಟಬಕ್. ಆಹಾ, ಏನ್ ಮಜಾ ಆಯ್ತಲ್ಲ ಕೈನಲ್ಲಿ ಹಿಡ್ಕೊಳಕ್ಕೆ. ಅಂದಂಗ ನಿಮ್ದು ಯಾವ ಊರು?
ಕುಣಿಗಲ್ಲು.
ಆ ಕುಣಿಗಲ.
ಹ್ಞೂ, ಉರ್ಲಿ ಬೋರ್ಸಂದ್ರ.
ಕುಣಿಗಲ ಹತ್ರ ಯಾವ ಊರು? ಅಯ್ಯೋ, ನಿನ್ ಮನೆಯೊಳಗ ಪಕ್ಕದಲ್ಲಿ ಮಾಯಸಂದ್ರ ಕಳೆಯೋ.
ನೀವು ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ಒಂದ್ ಮಾತು ಕೇಳ್ತೀವಿ.
ಕೇಳಪ್ಪ.
ಅಲ್ಲ, ಇಷ್ಟು ದೊಡ್ಡ ಮನೆಗೆ ನೀವು ಅಳಿಯ ಹೆಂಗಾದ್ರಿ?
ಅಯ್ಯೋ, ಅದ್ರ ಮನೆ ಹಾಳಾಗೋಗ ಅದೊಂದ್ ದೊಡ್ಡ ಕತೆ. ಕುತ್ಕೋ.
ಹ್ಮ್
ಅದೇನಾಯ್ತು ಅಂದ್ರೆ, ಬೌ ನನ್ನನ್ನು ಯಾಕೆ ಇಲ್ಲಿ ಕರ್ಕೊಂಡ್ ಬಂದಿದ್ಯಾ?
ಹ್ಮ್.
ಅವತ್ತು ಕೆಲ್ಸ ಕೊಡಿಸ್ತೀನಿ ಅಂತ ಕರ್ಕೊಂಡೋಗಿ ಕ್ವಾಡಂಗಿ ವೇಷ ಹಾಕ್ಸ್ಬಿಡ್ತಿದ್ದೆ, ಆಡೇಳಿ ಕಿಚಾಯಿಸ್ಬಿಟ್ಟೆ. ಈಗ ಏನ್ ಪಿತೂರಿ ಮಾಡ್ಬೇಕು ಅಂತಿದ್ಯಾ? ಯಾಕೆ ಅಮ್ಮ ಅಳ್ತಾವಳೆ? ಯಕ್ಷಣಿ ಗಿಕ್ಷಣಿ ಮಾಡ್ತಾವಳ? ನಿಜವಾಗ್ಲೂ ಅಳ್ತಾವಳೆ? ಅಯ್ಯಯ್ಯೋ, ಬಿಕ್ಕುಳ್ಸ್ಕೊಂಡು ಅಳ್ತಾವಳಲ್ಲ, ಯಾಕವ್ವ? ಏನ್ ನಿನ್ ಕಷ್ಟ?
ನಾನೊಂದು ಕಷ್ಟದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ.
ನಿನಗೇನ್ ಕಷ್ಟ ನಮ್ಮ? ಲಂಗ ಪಂಗ ಹಾಕೊಂಡು ಮೈಸೂರು ಮಾರಾಣಿ ಇದ್ದಂಗಿದ್ಯಾ?
ಪ್ಲೀಸ್ ದಯವಿಟ್ಟು ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿ, ನನಗ್ ಸಹಾಯ ಮಾಡಿ.
ನಾನು ನಿನ್ ಸಹಾಯ ಮಾಡ್ದ, ಒಳ್ಳೆ ಮಾತು ಹೇಳ್ದೆ, ತಿರ್ಕೊಂತೀನಿ ನನ್ಗೆ ಅದೇನೋ ಮಾಡ್ದಂಗ ಆಯ್ತು ನೀನ್ ಹೇಳೋದು. ನಾನೇ ಆಯ್ಕೊಂಡ್ ತಿಂತಿದ್ದೀನಿ, ನಿನಗೆಲ್ ಸಹಾಯ ಮಾಡ್ಲಿ?
ಈಗ ನೀವ್ ನನಗ್ ಸಹಾಯ ಮಾಡ್ಲಿಲ್ಲ ಅಂದ್ರೆ ನನ್ ಜೀವನನೇ ಹಾಳಾಗೋಗುತ್ತೆ.
ಅಯ್ಯಯ್ಯೋ, ಹೆಣ್ಮಕ್ಳು ಜೀವನ ಹಾಳಾಗ್ಬಾರ್ದು, ಕಣ್ಣೀರ್ ಬೇರೆ ಆಗ್ತಾ ಇದ್ಯಾ, ನಾನು ಏನ್ ಮಾಡ್ಲಿ ಹೇಳು?
ನೀವೊಂದು ನಾಟಕ ಆಡ್ಬೇಕು.
ನಾಟಕನ? ಅಯ್ಯೋ, ನಿನ್ನ ಬಾಯಿ ಮೊಣ್ಣಾಕ, ನಾಟಕ ಆಡಕ್ಕೆ ಕಣ್ಣೀರ್ ಆಗ್ತಾ ಇದ್ಯಾ? ನಾವು ನಾಟಕ ಆಡೋದ್ರಲ್ಲಿ ಎಕ್ಸ್ಪರ್ಟ್ಗಳು. ನೋಡು, ಎರಡು ತರ ನಾಟಕ ಆಡ್ ತೋರಿಸ್ತೀರಿ. ಒಂದು ನೋಡ್ತಾ ಇರು, ಪೇಳ್ ಸಖಿ ಪೇಳ್ ಕೋಗಿಲೆಗಳ ಮಂಜುಳ ಮಲ್ಲಿಕ ಮೋದಮಯ ಸವಿರುದಯ ಪ್ರೇಮ ಭಯ. ಇದು ಒಂದೇ ಭಾಗ. ಎರಡನೇ ಭಾಗ, ಬಲ್ಲನೇತಕ್ಕೆ ಎಣ್ಣೆ ಮಲ್ಲಿಗನೆಲ್ಲಿ ಹನುಬಾರೆ ಬೆಲ್ಲಗೆ ಬರುತ್ತೀಹ ನಲ್ಲನ ನೋಡೆ ಕುಣಿ ಕುಣಿದಾಡೆ ತಾ ತಕತೈ ತಕದ ತೋಮ್ ತಕತೈ. ಎರಡನೇ ಭಾಗ ಆಯ್ತು. ಮೂರನೇ ಭಾಗ, ಬಲ್ಲೂಕ ವೀರರಾದ ಪಂಚ ಪಾಂಡವರ ಒರಿಸಿರೆಂಬ ದುರಾಂಕಾರದಿಂದ ಮೆರೆಯುತ್ತಿರುವ ಪಾಂಚಾಲಿ, ಬಾ ನನ್ನ ತೊಡೆಯ ಮೇಲೆ ನಿನ್ನ ಪೀಠವನ್ನು ಅಲಂಕರಿಸು.
ಅಯ್ಯೋ, ನನಗೆ ಈ ನಾಟಕ ಎಲ್ಲ ಬೇಡ.
ಮತ್ತಿನ್ಯಾವುದು?
ನೀನು ನನ್ ಗಂಡನ್ ಥರ ನಾಟಕ ಆಡಿದ್ರೆ ಸಾಕು.
ಗಂಡನ್ ತರ ನಾನ್ ನಾಟಕ ಆಡ್ಬೇಕಾ?
ಹೌದು.
ಬೇಡ ತಾಯಿ, ನೂರಾರು ಜನದ ಪವಿತ್ರ ಆಶೀರ್ವಾದ ತಗೊಂಡಿರೋ ಆ ಪಾತ್ರನ ನನ್ ಕೈಲಿ ಮಾಡಕ್ಕಾಗಲ್ಲ, ಬೇರೆ ಯಾರನ್ನ ನೋಡ್ಕೊಳ್ಳಿ.
ಪ್ಲೀಸ್ ಪ್ಲೀಸ್, ನಿಮ್ ಕಾಲ್ ಮುಗಿದ್ ಕೇಳ್ಕೊತೀನಿ, ನನ್ ಕಷ್ಟನ ಅರ್ಥ ಮಾಡ್ಕೊಳ್ಳಿ.
ಅಯ್ಯೋ
ನಾನ್ ಮದ್ವೆ ಆದ್ರೇನೆ ಆಸ್ತಿಲ್ ಪಾಲು ಅಂತ ನಮ್ಮಪ್ಪ ವಿಲ್ ಬರ್ದಿಟ್ಟಿದ್ದಾರೆ. ನಮ್ಮ ಅಣ್ಣನು ಅದಕ್ಕೇನು ಸೇರ್ಕೊಂಡು ಆಸ್ತಿನೆಲ್ಲ ಹೊಡೆಯೋಕೆ ಪ್ಲಾನ್ ಮಾಡ್ತಿದ್ದಾರೆ. ನನ್ನ ಆಸ್ತಿನ ಉಳಿಸ್ಕೋಬೇಕು ಅಂದ್ರೆ ನಾನ್ ಮದ್ವೆ ಆಗ್ಬೇಕಂತೆ. ನನಗೆ ಈಗ್ಲೇ ಮದ್ವೆ ಆಗೋಕೆ ಇಷ್ಟ ಇಲ್ಲ. ದಯವಿಟ್ಟು ನನ್ನ ಆಸ್ತಿನ ಉಳಿಸ್ಕೊಡಿ, ಇಲ್ದಿದ್ರೆ ನಾನು ಬೀದಿ ಭಿಕಾರಿ ಆಗೋಗ್ತೀನಿ.
ಅಯ್ಯಯ್ಯೋ, ಅಳ್ಬೇಡ, ಸುಮ್ಮನೆ ಇರುವ. ನೋಡು, ಕಷ್ಟದಲ್ಲಿ ಮನುಷ್ಯನಿಗೆ ಸಹಾಯ ಮಾಡ್ಲಿಲ್ಲ ಅಂದ್ರೆ ನಾನು ಮನುಷ್ಯತ್ವನೇ ಕಳ್ಕೊಂಡ್ಬಿಡ್ತೀನಿ. ನಿನಗೆ ಒಳ್ಳೇದಾಗೋದಾದ್ರೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ಹಾ, ಇಷ್ಟೇ ಕಣಪ್ಪ ನಡೆದಿದ್ದು. ನಾನು ಈ ಮನೆಗೆ ಅಳಿಯಾನೂ ಅಲ್ಲ, ಅವಳು ನನ್ನ ಎಂಡ್ರು ಅಲ್ಲ. ನನ್ನ ಕಷ್ಟಕ್ಕೆ ಸ್ವಲ್ಪ ಹಣ ಸಹಾಯ ಮಾಡ್ತೀನಿ ಅಂತ ಹೇಳಿದ್ಲು, ಅದಕ್ಕೆ ಗಂಡನ ತರ ನಾಟಕ ಆಡ್ತಾ ಇದೀನಿ. ಒಂದ್ ಬೀಡಿ ಕೊಡೆಯ. ಏ ಅದನ್ನೇ ಕೊಡೆಯ.
ಇರೋದೇದೊಂದಣ.